ಸರ್, ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಹಾಲೇಶಪ್ಪ ಅಂತ.
ಸರ್, ಇವತ್ತು 39ನೇ ಒಂದು ರಾಜ್ಯ ಸಮ್ಮೇಳನಕ್ಕೆ ಬಂದಿದ್ದೀರಾ ತುಮಕೂರು ಅಂದ್ರೆ ಜಿಲ್ಲೆಗೆ.
ಹೌದು ಸರ್.
ಇವತ್ತು ಹೊನ್ನಾಳಿಯಿಂದ ಬಂದಿದ್ದೀರಾ. ಇವತ್ತು ಹೇಗೆ ಅನಿಸ್ತಾ ಇದೆ ಈ ಒಂದು ಶುಭ ಸಂದರ್ಭ?
ಪರವಾಗಿಲ್ಲ, ಯಾಕಂದ್ರೆ ಇದು ಕನ್ನಡ ನಾಡು, ಕಲ್ಪತರು ನಾಡು ಅಂತಂದ್ರೆ ಈ ಒಂದು ಸಮ್ಮೇಳನ ನಡೀತಿರೋದು ಇದು ಖುಷಿ ಇದೆ. ಆಮೇಲೆ ರಾಜ್ಯದ ವಿವಿಧ ಭಾಗಗಳಿಂದ ಎಲ್ಲ ಪತ್ರಕರ್ತರು ಸಹ ಒಂದು ಗೂಡುವ ಒಂದು ಸನ್ನಿವೇಶ ಒದಗಿಸಿ ಸಿದ್ದರಾಮಯ್ಯ ಸರ್ ಬಂದಿರೋದು, ಅವರು ಸಹ ಪತ್ರಕರ್ತರ ಬಗ್ಗೆ ಒಳ್ಳೆ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಪತ್ರಕರ್ತರು ಸಮಾಜಮುಖಿ ಕೆಲಸ ಮಾಡೋಂಥವ್ರು. ಅವರಿಗೆ ಸರ್ಕಾರದಿಂದ ಕೆಲವು ಇನ್ನೂ ಸೌಲಭ್ಯಗಳನ್ನು ನೀಡಬೇಕು. ಈಗ ಅದು ಆಲ್ ರೀತಿ ಈಗ ಏನು ಉಚಿತ ಬಸ್ ಪಾಸ್ಗಳನ್ನ ಕೊಡಬೇಕು ಅಂತಂದು ಹೇಳಿದ್ದಾರೆ. ಅದು ಶೀಘ್ರವಾಗಿ ತಲುಪಬೇಕು ಎಲ್ಲ ರೈತರಿಗೂ, ಅಲ್ಲಿ ಪತ್ರಕರ್ತರಿಗೆ. ಅದೇ ರೀತಿ ಆ ಪತ್ರಕರ್ತರ ಕುಟುಂಬದವರಿಗೆ ಏನಾದರೂ ಏನು ಸಹಾಯಧನಗಳನ್ನ ಅಥವಾ ಇನ್ಶೂರೆನ್ಸ್ ಕೊಡಬೇಕು ಅಂತ ಹೇಳ್ತಿದಾರಲ್ಲ, ಅದನ್ನು ಉಳಿದಂಥ ಈಗೇನು ಪತ್ರಕರ್ತರು ಆದ ಮಕ್ಕಳು ಪತ್ರಕರ್ತರಾಗಲ್ಲ, ರೈತರ ಮಕ್ಕಳು ರೈತರು ಆಗಲ್ಲ. ಆದ್ದರಿಂದ ಮುಂದೆ ಈಗೇನು ಈ ಪೀಳಿಗೆ ಹೋದ್ಮೇಲೆ ಹೊಸ ಒಂದು ಈ ಒಂದು ಪತ್ರಕರ್ತರಿಗಾಗಿ ಈ ಒಂದು ಈ ಸಂದರ್ಭ ಬರ ಅನುಕೂಲ ಆಗಬೇಕು ಸರ್ ಅದು. ಯಾಕಂದರೆ ನಮ್ಮ ತಗಡೂರು ಸರ್ ಅವರು ಶ್ರಮಪಟ್ಟು ಪತ್ರಕರ್ತರ ಬಗ್ಗೆ ಬಹಳ ಹೆಚ್ಚಿನ ಕಾಳಜಿ ವಹಿಸಿ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವರಿಗೂ ಸಹ ನಮ್ಮ ಎಲ್ಲ ಪತ್ರಕರ್ತರ, ರಾಜ್ಯದ ಪತ್ರಕರ್ತರ ಸಮವಾಗಿ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತಿದ್ದೀವಿ. ಮತ್ತೆ ಸರ್, ಈ ಒಂದು ವಾತಾವರಣದಲ್ಲಿ ಎಲ್ಲ ನಮ್ಮ, ಯಾಕಂದ್ರೆ ನಾವೇನು ಮಾಡ್ತಿದ್ವಿ, ನಮ್ಮ ಜಿಲ್ಲಾ ಮಟ್ಟದ ಪತ್ರಕರ್ತರು ಮಾತ್ರ ನೋಡ್ತಿದ್ವಿ. ಆದರೆ ಈ ಸಂದರ್ಭದಲ್ಲಿ ಏನಾಗಿದೆ ಅಂದರೆ ಎಲ್ಲ ರಾಜ್ಯದ, ಎಲ್ಲ ಜಿಲ್ಲೆಯ ಎಲ್ಲ ಜಿಲ್ಲೆಯ, ಎಲ್ಲ ರಾಜ್ಯ, ಒಟ್ಟು ರಾಜ್ಯದ ಪತ್ರಕರ್ತರುಗಳನ್ನ ಈಗ ಅವರು ಗುರುತಿಸಿ, ಅವ್ರ ಪರಿಚಯ ಮಾಡಿಕೊಂಡು, ಆಮೇಲೆ ವಿಚಾರ ವಿನಿಮಯ ಮಾಡಿಕೊಳ್ಳೋಕ್ಕೆ ಒಂದು ಸುತ ಸಂದರ್ಭ ಒದಗಿಸಿಕೊಟ್ಟಿದ್ದಾರೆ.
ರಾಜ್ಯದ
ಅವರಿಗೆ ಧನ್ಯವಾದಗಳು ಸರ್. ಮತ್ತೇನಾದ್ರು ಕೇಳೋದು ಸರ್?
Thank you.